ಈಗ kpop ಇಂಡಸ್ಟ್ರಿ ಮೂರು ಲಕ್ಷ ಕೋಟಿಗೆ ರೀಚ್ ಆಗಿದೆ. ಆದರೆ ಕೆ ಪಾಪಲ್ಲಿರೋ ಸೆಲೆಬ್ರಿಟೀಸ್ಗೆ ಅದರಲ್ಲಿ ಹತ್ತು ಪರ್ಸೆಂಟ್ ಮಾತ್ರ ಕೊಡ್ತಾರೆ. ಇನ್ನು ಮಿಕ್ಕಿರೋದೆಲ್ಲ kpop ಮ್ಯಾನೇಜ್ಮೆಂಟ್ ಕಂಪ್ನಿ ತಗೊಂಬುತ್ತೆ. ಇದಕ್ಕೆ ಕಾರಣ ಅವರ ಕೆರೀರ್ ಸ್ಟಾರ್ಟಿಂಗ್ ಅಂದರೆ ಹನ್ನೆರಡು ಹದಿಮೂರು ವರ್ಷ ಇದ್ದಾಗಲೇ ಒಂದು ಕಾಂಟ್ರಾಕ್ಟಲ್ಲಿ ಸೈನ್ ಮಾಡಿಸ್ಕೊಂತಾರೆ. ಅವರ kpop ಟ್ರೈನಿಂಗ್ ಸ್ಟಾರ್ಟ್ ಆಗೈತಂದರೆ ಎಂಟು ವರ್ಷವರೆಗೂ ಹೊರಗಡೆ ಹೋಗಂಗಿಲ್ಲ. ಇನ್ನು ಅವರ ಮನೆಯವ್ರನ್ನ ಕೂಡ ಮೀಟ್ ಮಾಡೋಂಗಿಲ್ಲ. ಅವರ ಮ್ಯಾನೇಜ್ಮೆಂಟ್ ಟ್ರೈನಿಂಗೋಸ್ಕರ ಒಬ್ಬರಿಗೆ ನಾಲ್ಕು ಕೋಟಿ ಖರ್ಚು ಮಾಡುತ್ತಂತೆ. ಆದರೂ ಅಷ್ಟು ಅಮೌಂಟ್ ನಿಜವಾಗ್ಲೂ ಖರ್ಚು ಮಾಡುತ್ತಾ? kpop ಇಂಡಸ್ಟ್ರಿಯಲ್ಲಿ ಜಾಯ್ನ್ ಆದರೆ ಅವರ ಲೈಫೆಲ್ಲ ಆ ಮ್ಯಾನೇಜ್ಮೆಂಟ್ ಹೇಳ್ದಂಗೆ ಕೇಳಬೇಕು, ಬದುಕಬೇಕು. ಅವರ ಯಾರನ್ನ ಮೀಟ್ ಆಗಬೇಕು, ಯಾರನ್ನ ಲವ್ ಮಾಡಬೇಕು, ಯಾರನ್ನ ಡೇಟ್ ಮಾಡಬೇಕು ಅಂತ ಕೂಡ ಮ್ಯಾನೇಜ್ಮೆಂಟೇ ಕಂಟ್ರೋಲ್ ಮಾಡುತ್ತೆ. ನಾವು ಇಲ್ಲಿ B T S K-pop ಸೆಲೆಬ್ರಿಟೀಸ್ನ ನೋಡಿ ಅವರ ಜೀವನ ಸಖತ್ತಾಗಿರುತ್ತೆ ಅನ್ಕೊಂತ, ಆದರೆ ಅವರು ಅನುಭವಿಸಿರೋ ಕಷ್ಟ ನಮಗೆ ಗೊತ್ತಿಲ್ಲ. ಈಗ kpop ಡಾರ್ಕ್ ಸೈಡಲ್ಲಿರೋ ಕಹಿ ಸತ್ಯಗಳ ಬಗ್ಗೆ ನೋಡೋಣ ಬನ್ನಿ. ಈ K-pop B T S journey first ಟ್ರೈನಿಂಗಿಂದ start ಆಗುತ್ತೆ. ಟ್ರೈನಿಂಗ್ ಕೂಡ ಆಡಿಷನ್ಸಲ್ಲಿ ಸೆಲೆಕ್ಟ್ ಮಾಡಿದರೆ ಮಾತ್ರ. ಹಂಗೆ ಆ ಟ್ರೈನಿಂಗ್ ಎಂಟು ವರ್ಷ ಕಂಟಿನ್ಯೂಯಸ್ನಾಗಿರುತ್ತೆ. ಆ ಟ್ರೈನಿಂಗ್ಗೆ ಮಿನಿಮಮ್ ನಾಲ್ಕು ಕೋಟಿ ಫೀ ಕಟ್ಟಬೇಕು. ಅಷ್ಟು ದುಡ್ಡು ಅವ್ರ ಹತ್ರ ಇರಲಿಲ್ಲ ಅಂದರೆ ಆ ಕಂಪ್ನಿನೇ ಫೀ ಕಟ್ಟಿ ಒಂದು ಕಾಂಟ್ರಾಕ್ಟ್ ಮೇಲೆ ಸೈನ್ ಮಾಡಿಸ್ಕೊಂಬತ್ತೆ. ಈಗ ಟ್ರೈನಿಂಗ್ ಕಂಪ್ಲೀಟ್ ಮಾಡಿ ಅವ್ರು ಒಂದು ದೊಡ್ಡ ಸೆಲೆಬ್ರಿಟೀಸ್ ಆದರೆ ಅದರಲ್ಲಿ ಬರೋ ದುಡ್ಡಿನಿಂದ ಈ ಕಂಪ್ನಿ ಸಾಲ, ಇಂಟ್ರೆಸ್ಟು ಕಟ್ಟೋಕ್ಕೆ ಸರಿ ಹೋಗುತ್ತೆ. ಇನ್ನು ಅವ್ರಿಗೆ ಬರೋ ಇನ್ಕಮಲ್ಲಿ ತೊಂಬತ್ತು ಪರ್ಸೆಂಟ್ ಆ ಕಂಪ್ನಿನೇ ತಗೊಂಬುತ್ತೆ. ಇನ್ನು ಮಿಕ್ಕಿರೋ ಹತ್ತು ಪರ್ಸೆಂಟ್ ಆ kpop ಗ್ರೂಪ್ ಹಂಚುತ್ತಾರಂತೆ. ಇನ್ನು ಸೆಕೆಂಡ್ ಅವರ ಕಂಡೀಷನ್ಸ್. ಇನ್ನು ಅವ್ರು ಎಂಥ ದೊಡ್ಡ ಸೆಲೆಬ್ರಿಟೀಸ್ ಆದ್ರೂ ಆ ಕಂಪನಿ ಏನು ಹೇಳುತ್ತೋ ಅದನ್ನು ಕೇಳಬೇಕು. ಈ kpop ಎಷ್ಟು ಫೇಮಸ್ ಅಲ್ವಾ, ಅವರ ಜೀವನ ಲಕ್ಸರಿ ಆಗಿರುತ್ತೆ ಅನ್ಕೊಂಬೋದು ನಮ್ಮ ದೊಡ್ಡ ತಪ್ಪು. ಅವರ ಜೀವನ ಎಲ್ಲ ಆ ಕಂಪ್ನಿ ಕೈಯಲ್ಲಿರುತ್ತೆ. ಲಕ್ಸರಿ ಅಲ್ವಲ್ಲ, ಎಲೆಕ್ಟ್ರಿಸಿಟಿ, ರೂಮ್ಸ್ ಕೂಡ ಸರಿಗಿರಲ್ಲ. ಒಂದು ರಿಯಲ್ ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ವಿಂಟರ್ ಸೀಸನ್ನಲ್ಲಿ ಹೀಟರ್ ಕೆಲಸ ಮಾಡಲ್ಲ ಅಂತ ಅವರ ಮ್ಯಾನೇಜ್ಮೆಂಟ್ ಕೇಳಿದರೆ ಅವರು ಇಡಿಸ್ಕೊಂಬದೇ ಇಲ್ಲ. ಅದರಿಂದ ಒಂದು ಗ್ರೂಪಲ್ಲಿ ನಾಲ್ಕು ಜನಕ್ಕೆ ಇನ್ಫೆಕ್ಷನ್ ಆಗುತ್ತೆ. ಅದರಿಂದ ಅವ್ರಿಗೆ ಎದ್ದೇಳಕ್ಕೆ ಕೂಡ ಆಗಲ್ಲ. ಆದರೂ ಆ ಬೆಳಗ್ಗೆ ಶೋ ಅಲ್ಲಿ ಅವ್ರನ್ನ ಪಾರ್ಟಿಸಿಪೇಟ್ ಮಾಡಿಸ್ತಾರೆ. ಒಂದಷ್ಟು ರಿಪೋರ್ಟ್ಸ್ಗಳೇ ಹೇಳ್ತಾ ಇದ್ದಾವೆ. ಇನ್ನು ಇವರು ಯಾವ ಥರ ಬಟ್ಟೆ ಹಾಕ್ಬೇಕು, ಯಾರ ಜೊತೆ ಮಾತಾಡಬೇಕು, ಹೆಂಗೆ ಇರ್ಬೇಕಂತ ಎಲ್ಲ ಆ ಕಂಪ್ನಿನೇ ಡಿಸೈಡ್ ಮಾಡುತ್ತೆ. ಇನ್ನು ಇದ್ರ ಬಗ್ಗೆ ಸೆಕೆಂಡ್ ವೀಡಿಯೋಸ್ ಬೇಕಂದರೆ ಕಾಮೆಂಟ್ ಮಾಡಿ. ಎಕ್ಸ್ಪ್ಲನೇಷನ್ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ವೀಡಿಯೋಸ್ಗಾಗಿ ನೋಡ್ತಾ ಇರಿ Dear Kannada. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.